ವಾಲ್ಮೀಕಿ ಮತ್ತೆ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ವಿಚಾರವಾಗಿ ನಿಖಿಲ್ ಕುಮಾರಸ್ವಾಮಿ ಈ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ವಾಲ್ಮೀಕಿ ಮೂಡಾ ವಿಚಾರದಲ್ಲಿ ಸರ್ಕಾರ ಪಲಾಯನ ಮಾಡ್ತಿದೆ. ಎಂಬತ್ತೊಂದು ಕೋಟಿ ಹಗರಣ ಆಗಿರುವ ಬಗ್ಗೆ ಸಿಎಂ ಒಪ್ಪಿಕೊಂಡಿದ್ದಾರೆ. ವಿಚಾರ ಡೈವರ್ಟ್ ಮಾಡಲು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಕಿಡಿಕಾರಿದ್ರು. ರಾಜ್ಯದ ಇತಿಹಾಸದಲ್ಲಿ ವಿರೋಧ ಪಕ್ಷ ಪ್ರಶ್ನೆ ಮಾಡುತ್ತೆ, ಅದು ಸಹಜ. ಆದರೆ ಹಗರಣ ಆಗಿದೆ ಅಂತ ಸರ್ಕಾರವೇ ಒಪ್ಪಿಕೊಂಡಿದೆ ಅಂತ ಆಕ್ರೋಶವನ್ನು ಹೊರಹಾಕಿದ್ರು. ಇವತ್ತಿನ ಈ ಪಾದಯಾತ್ರೆಯಲ್ಲಿ ಅವರು ಕೂಡ ಇದ್ದಾರೆ. ಇದರ ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಮಾತನಾಡಿದ್ರು, ಇನ್ನು ಕುಮಾರಸ್ವಾಮಿ ಅವರು ಕೂಡ ಮಾತನಾಡಿದ್ರು. ನಿಖಿಲ್ ಮತ್ತೆ ಕುಮಾರಸ್ವಾಮಿ ಇಬ್ಬರು ಕೂಡ ಮಾತನಾಡಿದ್ರು. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಕುಮಾರಸ್ವಾಮಿ ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಪಕ್ಷ ರಾಜ್ಯದ ಅಥವಾ ದೇಶದ ಇತಿಹಾಸದಲ್ಲೇ ಒಂದು ಆಡಳಿತ ಪಕ್ಷ ಇವತ್ತು ಒಂದು ವಿರೋಧ ಪಕ್ಷ ಇವತ್ತು ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಯಾಕೆಂದ್ರೆ ನಾನು ಪ್ರಶ್ನೆ ಕೇಳ್ತೇನೆ, ಇವತ್ತು ಕಾಂಗ್ರೆಸ್ನ ಸರ್ಕಾರ ಎರಡ್ ಸಾವಿರದ ಹದಿಮೂರು ಹಾಗೂ ಹದಿನೆಂಟರಲ್ಲೂ ಕೂಡ ಐದು ವರ್ಷಗಳ ಕಾಲ ಅವಧಿ ಪೂರ್ಣ ಮಾಡಿದ್ರಲ್ಲ, ಅವತ್ತು ಯಾಕೆ ಬಯಲ್ಗೆಳಿಲಿಲ್ಲ? ಮತ್ತೆ ಅವತ್ತೇ ಮಾತನಾಡ್ಬೋದಾಗಿತ್ತಲ್ಲ, ಅವಕಾಶ ಇತ್ತಲ್ಲ. ಇವತ್ತು ಸರ್ಕಾರ ಅವ್ರ ಕೈನಲ್ಲಿದೆ, ತನಿಖಾ ಸಂಸ್ಥೆಗಳು ಕೊಡ್ಲಿ, ಎಲ್ಲ ಪಾರದರ್ಶಕವಾಗಿ ಇವತ್ತು ಎದುರಿಸಲಿಕ್ಕೆ ಎರಡು ಪಕ್ಷದ ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ನಾವು ಸಿದ್ಧರಾಗಿದ್ದೇವೆ.
ಅತ್ಯಂತ ಜನವಿರೋಧಿಯ ಸರ್ಕಾರ, ಪ್ರಾಮಾಣಿಕವಾದ ಕೆಲಸವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮೂಡಾ ಪ್ರಕರಣ ಒಂದೇ ಅಲ್ಲ, ಇವತ್ತು ವಾಲ್ಮೀಕಿ ನಿಗಮದ ಆಗಿರ್ತಕ್ಕಂಥ ಅಕ್ರಮಗಳಿರ್ಬೋದು, ಇದೇ ಈ ಒಂದು ನೈಸ್ ರಸ್ತೆಯಲ್ಲಿ ನಡೆದಿರ್ತಕ್ಕಂಥ ಹಗರಣದ ಬಗ್ಗೆನೂ ಸದನದ ಸಮಿತಿ ವರದಿ ಕೊಟ್ಟರು, ಅದು ಕೋರ್ಟ್ ಸ್ಟೋರೇಜ್ಗೆ ಇಟ್ಟಿದ್ದಾರೆ.
ಸಮಾವೇಶ ಲೇಟ್ ಆಗ್ಬಿಡ್ತದೆ, ಬಿಡಿ ಸಾಮೂಹಿಕ.
ಒಟ್ಟಾರೆ ಈ ಸರ್ಕಾರದ ಯಾವೊಂದು ಸರ್ಕಾರದ ಜನತೆಯ ಸರ್ಕಾರದ ಆಸ್ತಿಗಳನ್ನು ನುಂಗಿರ್ತಕ್ಕಂಥ ಅತ್ಯಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.